ಸಿ ಎಂ ಮತ್ತು ಪರಮೇಶ್ವರ್ ಅವರ ಭೇಟಿ ಸೌಹಾರ್ದ ಭೇಟಿ: ಸಚಿವ ಎಂಸಿ ಸುಧಾಕರ್. ನಗರದ ಹೃದಯ ಭಾಗದಲ್ಲಿರುವ ಐಡಿಎಸ್ಎಂಟಿ ಕಾಂಪ್ಲೆಕ್ಸ್ಗೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಭೇಟಿ. ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಅಭಿವೃದ್ಧಿ ಕಾರ್ಯಗಳಿಗೆ ನಿರ್ಲಕ್ಷ್ಯ ತೋರಿದ್ದಾರೆ. chintamani ನಗರದ ಹೃದಯ ಭಾಗದಲ್ಲಿರುವ ಐಡಿಎಸ್ಎಂಟಿ ವಾಣಿಜ್ಯ ಮಳಿಗೆಯನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸುವ ಮೂಲಕ ನಗರದ ಬಡ ಕೂಲಿ ಕಾರ್ಮಿಕರು, ವ್ಯಾಪಾರಸ್ಥರು ಆರ್ಥಿಕ ಅಭಿವೃದ್ಧಿಗೆ ಯೋಜನೆ ರೂಪಿಸುತ್ತಿರುವುದಾಗಿ ಉನ್ನತ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ನುಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 100 ದಿನಗಳು ಕಳೆದಿದ್ದು, ಇದೇ ಮೊದಲ ಬಾರಿಗೆ ನಗರದ ಹೃದಯ ಭಾಗದಲ್ಲಿರುವ ಐಡಿಎಸ್ಎಂಟಿ ಕಾಂಪ್ಲೆಕ್ಸ್ಗೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿಗಳ, ವಾಣಿಜ್ಯ ಮಳಿಗೆ ಹಾಗೂ ಆವರಣ ಆಸುಪಾಸಿನಲ್ಲಿ ವ್ಯಾಪಾರ ನಡೆಸುತ್ತಿರುವವರೊಂದಿಗೆ ಚರ್ಚಿಸಿದ ನಂತರ 1993-94ರಲ್ಲಿ ತಮ್ಮ ತಂದೆ ಚೌಡರೆಡ್ಡಿ ನಗರ ಅಭಿವೃದ್ಧಿ ಸಚಿವರಾಗಿದ್ದಾಗ ರಾಜ್ಯದಲ್ಲೇ ಮೊದಲ ಬಾರಿಗೆ ಐಡಿಎಸ್ಎಂಟಿ ವಾಣಿಜ್ಯ ಮಳಿಗೆಯನ್ನು ನಿರ್ಮಿಸಿ ಸಾರ್ವಜನಿಕರ ಉಪಯೋಗಕ್ಕೆ ಉಪಯೋಗಿಸುವ ನಿಟ್ಟಿನಲ್ಲಿ ಕಟ್ಟಡವನ್ನು ನಿರ್ಮಿಸಲಾಗಿತ್ತು. ಆದರೆ ಚುನಾವಣೆಯ ಫಲಿತಾಂಶದಲ್ಲಿ ಏರುಪೇರು ಆದ ಕಾರಣ ಕಾಂಪ್ಲೆಕ್ಸ್ ದುಸ್ಥಿತಿಗೆ ತಲುಪಿತೆಂದರು. 2004ರಲ್ಲಿ ಚುನಾವಣಾ ಸಂದರ್ಭದಲ್ಲಿ ನಗರದ ಆಜಾದ್ ಚೌಕದಲ್ಲಿ ಐಡಿಎಸ್ಎಂಟಿ ಕಾಂಪ್ಲೆಕ್ಸ್ ಜನರ ಉಪಯೋಗಕ್ಕೆ ಸಮರ್ಪಿಸುವುದಾಗಿ ನೀಡಿದ ಭರವಸೆಯಂತೆ ಶೌಚಾಲಯ ನಿರ್ಮಿಸಿ ತರಕಾರಿ ವ್ಯಾಪಾರಸ್ಥರೊಂದಿಗೆ ಮಳಿಗೆಗಳನ್ನು ನೀಡಲಾಯಿತು. 14 ವರ್ಷಗಳ ನಂತರ ಇಲ್ಲಿ ಬಂದು ನೋಡಿದರೆ ಐಡಿಎಸ್ಎಂಟಿ ಕಾಂಪ್ಲೆಕ್ಸ್ ಬಹಳಷ್ಟು ಸಮಸ್ಯೆಗಳ ಆಗರವಾಗಿ ಕಾಣುತ್ತಿದೆ. ಈ ಸಮಸ್ಯೆಗಳನ್ನು ನಿವಾರಿಸಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರ ಜೊತೆಗೆ ಆವರಣ ಮತ್ತು ಆಸುಪಾಸಿನಲ್ಲಿ ವ್ಯಾಪಾರ ವಹಿವಾಟು ನಡೆಸುತ್ತಿರುವವರ ಬಡಬಗ್ಗರ ಆರ್ಥಿಕ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಈಗಿನ ಕಾಂಪ್ಲೆಕ್ಸ್ ಕಟ್ಟಡದ ಮೇಲೆ ಮೇಲಂತಸ್ತು ಕಟ್ಟಡವನ್ನು ನಿರ್ಮಿಸುವ ನಿಟ್ಟಿನಲ್ಲಿ ಯೋಜನೆ ರೂಪಿಸುವಂತೆ ಇಂಜಿನಿಯರಿಂಗ್ಗೆ ಸೂಚಿಸಿದ್ದೇನೆಂದರು. ಕಳೆದ 10 ವರ್ಷಗಳಲ್ಲಿ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಅಭಿವೃದ್ಧಿ ಕಾರ್ಯಗಳಿಗೆ ನಿರ್ಲಕ್ಷ್ಯ ತೋರಿದ್ದರಿಂದ ಕೈಗಾರಿಕಾ ಅಭಿವೃದ್ಧಿಗೆ ಸೂಕ್ತವಾಗಿದ್ದ ಕನಿಶೆಟ್ಟಿಹಳ್ಳಿ ಬಳಿಯ ನೂರಾರು ಎಕರೆ ಜಮೀನು ಡಿಮ್ಡ್ ಫಾರೆಸ್ಟ್ ಆಗಿ ಮಾರ್ಪಾಡಾಗಿದೆ. ಇದರಿಂದಾಗಿ ಎಪಿಎಂಸಿ ಮಾರುಕಟ್ಟೆಯನ್ನು ಅಲ್ಲಿಗೆ ಸ್ಥಳಾಂತರಿಸಲು ಸದ್ಯಕ್ಕೆ ಸಾಧ್ಯವಾಗುತ್ತಿಲ್ಲವೆಂದು ವಿಷಾದ ವ್ಯಕ್ತಪಡಿಸಿದರು. ನಗರದಲ್ಲಿನ ಸಂಚಾರ ವ್ಯವಸ್ಥೆಯ ಬಗ್ಗೆ ಮಾತನಾಡಿ, ಈಗಾಗಲೇ ಚಿಕ್ಕಬಳ್ಳಾಪುರದಿಂದ ಮುಳುಬಾಗಿಲವರೆಗೂ ಚತುಷ್ಪಥ ರಸ್ತೆಗಳಿಗೆ ಅನುಮೋದನೆಯಾಗದಿಲ್ಲವೆಂದು, ನಗರದ ಹೊರವಲಯದಲ್ಲಿ ರಿಂಗ್ ರೋಡ್ಗೆ ಸರ್ವೆ ಕಾರ್ಯವೂ ಸಹ ಮುಗಿದಿದ್ದು, ಸರ್ವೆಯಲ್ಲಿ ಕೆಲವು ಮಾರ್ಪಾಡುಗಳನ್ನು ಮಾಡಿ ರಿಂಗ್ ರಸ್ತೆ ನಿರ್ಮಾಣಕ್ಕೆ ಅನುಕೂಲ ಮಾಡಿಕೊಡಲಾಗುತ್ತಿದೆ. ಆದಾಗ್ಯೂ ಚಿಂತಾಮಣಿ ನಗರದಲ್ಲಿನ ಸಂಚಾರ ದಟ್ಟಣೆ, ಸಂಚಾರ ವ್ಯವಸ್ಥೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಶೀಘ್ರದಲ್ಲೇ ಸಂಚಾರಿ ಪೊಲೀಸ್ ಠಾಣೆ ಆರಂಭಕ್ಕೆ ಬೇಕಾದ ಸಿದ್ಧತೆಗಳಾಗುತ್ತಿವೆ ಎಂದರು. ಮಾಧ್ಯಮದವರು ಸಿಎಂ ಮತ್ತು ಪರಮೇಶ್ವರ್ ಅವರು ಭೇಟಿ ಕುರಿತು ಪ್ರಶ್ನೆ ಕೇಳಿದಾಗ ಉತ್ತರಿಸಿದ ಅವರು, ಸಿಎಂ ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್ ಅವರ ಭೇಟಿ ಸೌಹಾರ್ದ ಭೇಟಿಯಾಗಿದೆ. ನಮ್ಮ ಪಕ್ಷದ ನಾಯಕರನ್ನು ಸಿಎಂ ರವರು ಭೇಟಿ ಮಾಡಿರುವುದು ತಪ್ಪಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪೌರಾಯುಕ್ತರಾದ ಚಲಪತಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಸೇರಿದಂತೆ ಮತ್ತಿತರರು ಇದ್ದರು.
ಆ ಕೆಲಸ ಕೈಗೆತ್ತಿಕೊಳ್ತಾ ಇದ್ದೀವಿ. ಆದರೆ APMC market ಬಗ್ಗೆ ಇನ್ನೂ ಹೆಚ್ಚು ಅದ್ರ ಬಗ್ಗೆ ಚಿಂತನೆ ಆಗಿಲ್ಲ. ಶಿಡ್ಲಘಟ್ಟದ ಬಗ್ಗೆ Chintamani APMC tomato market, ಎಲ್ಲ ಮಾರ್ಕೆಟ್ ಅಲ್ಲ, ಬರೀ ಟೊಮೊಟೊ ಮಾರ್ಕೆಟು ಮತ್ತು ದನಗಳ ಸಂತೆ, ಇವೆರಡರನ್ನ ನಾವು ಕನ್ಶೆಟ್ಟಹಳ್ಳಿ ಹತ್ರಕ್ಕೆ ಸ್ಥಳಾಂತರ ಮಾಡಬೇಕು ಅಂತಕ್ಕಂಥ ಉದ್ದೇಶ ಭಾಳ ವರ್ಷಗಳಿಂದ ಇತ್ತು. ನನಗೆ ಸುಮಾರು 5-6 ವರ್ಷಗಳಿಂದ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಬಹುಶಃ ಹಿಂದೆ ಇದ್ದಂಥವರು ಜವಾಬ್ದಾರಿಯಿಂದ ಇದ್ದಿದ್ರೆ ಇವತ್ತು ಈ ಸಮಸ್ಯೆ ಉದ್ಭವ ಆಗ್ತಾ ಇರಲಿಲ್ಲ. ಹಿಂದೆ ನಾವು ಕೈಗಾರಿಕೆಗೆ ಅದನ್ನ ಮೀಸಲಾಗಿಟ್ಟಿದ್ವಿ 2010ನೇ ಇಸ್ವಿಲಿ. ಸುಮಾರು ಈಗ 10-13 ವರ್ಷ ಕಳೆದೋಗಿದೆ, ಇವತ್ತಿಗೆ ಅಲ್ಲಿ ಏನು ಪ್ರಯತ್ನ ಆಗಲಿಲ್ಲ. ಆದರೆ ಇದನ್ನ ನಾವು ಕೈಗಾರಿಕೆಗಳನ್ನು ತರಬೇಕು ಅಂತಕ್ಕಂಥ ಪ್ರಕ್ರಿಯೆ ನಾನು ಪ್ರಾರಂಭ ಮಾಡಿದ್ಮೇಲೆ ಗೊತ್ತಾಯಿತು, ಅಲ್ಲಿ ಸೋಮಯಾಜಲಹಳ್ಳಿ ಸರ್ವೆ ನಂಬರ್ 88ರಲ್ಲಿ ಸುಮಾರು 290-300 ಎಕರೆ ಏನು ಕೈಗಾರಿಕೆಗೆ ಅಂತ ಗುರುತಿಸಿದ್ವಿ. ಆ ಜಾಗನ ಡೀಮ್ಡ್ ಫಾರೆಸ್ಟ್ ಅಂತೇಳಿ ನೋಟಿಫಿಕೇಶನ್ ಆಗೋದು. ಹಿಂದೆ ಅದು ಅದರಲ್ಲಿ ಸೇರಿದ್ರು ಕೂಡ ಬಿಡುವಂಥದಕ್ಕೆ ಅವಕಾಶ ಇತ್ತು. ಕೈಗಾರಿಕೆ ಸ್ಥಾಪನೆ ಮಾಡೋ ಪ್ರಕ್ರಿಯೆನ ಏನಾದರೂ ಪ್ರಾರಂಭ ಮಾಡಿದ್ದಿದ್ರೆ ಅದು ಸೇರಕ್ಕೆ ಅವಕಾಶ ಇರಲಿಲ್ಲ. ಕಳೆದ ವರ್ಷ 5ನೇ ತಾರೀಕು 5ನೇ ತಿಂಗಳು ಅವತ್ತಿನ ರಾಜ್ಯ ಸರ್ಕಾರ ಅದಕ್ಕೆ ಅಧಿಕೃತವಾಗಿ ಮುದ್ರೆ ಹಾಕ್ಬಿಟ್ಟು ಸುಪ್ರೀಂ ಕೋರ್ಟ್ಗೆ ಕಳಿಸ್ಬಿಟ್ಟು 2 ತಿಂಗಳಿಂದ ಸುಪ್ರೀಂ ಕೋರ್ಟಲ್ಲಿ ಅದನ್ನು ಅಂಗೀಕಾರನೂ ಮಾಡಿಬಿಟ್ಟಿದೆ. ಈಗ ಸುಮಾರು 2.5 ತಿಂಗಳಿಂದ ನಾವು ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಬಹಳಷ್ಟು ಜಮೀನನ್ನ ಕೈಗಾರಿಕೆಗಳಿಗೆ ಮತ್ತು ಮುಜರಾಯಿ ದೇವಸ್ಥಾನಗಳು, ಕೆರೆಗಳು, ಖಾಸಗಿ ರೈತರ ಜಮೀನು ಕೂಡ ಈಗ ಮಸ್ತೇನಹಳ್ಳಿಯಲ್ಲಿ ಕೂಡ ಮಲ್ಕಾಪುರದ್ದು ಸರ್ವೆ ನಂಬರ್ 40 ಪರಿಹಾರ ಕೊಟ್ಟಿದ್ದೀವಿ ರೈತರಿಗೆ. ರೈತರು ಭೂಮಿ ಬಿಟ್ಕೊಟ್ಟಿದ್ದಾರೆ, ರಸ್ತೆ ಕಾಮಗಾರಿ ಪ್ರಾರಂಭ ಆಗಿದೆ.
ಕೈಗಾರಿಕೆ ಸ್ಥಾಪನೆ ಮಾಡುವವರು ಕೂಡ ಅವ್ರ ಹತ್ರ ಸರ್ಕಾರ ಹಣ ಪಡ್ಕೊಂಡು ಅವರಿಗೆ ನಿಗದಿ ಮಾಡಿದ್ದಾರೆ, ಅಲಾಟ್ಮೆಂಟ್ ಆಗಿದೆ. ಇವೆಲ್ಲ ಅಲಾಟ್ಮೆಂಟ್ ಆಗಿ ಈಗ ಅದು ಡೀಮ್ಡ್ ಫಾರೆಸ್ಟ್ ಅಲ್ಲಿ ಪೂರ್ತಿ ರೈತರ ಭೂಮಿನೂ ಸೇರ್ಕೊಂಡು ಇವೆಲ್ಲವನ್ನ ನಾವು ಬಹಳ ಗಂಭೀರವಾಗಿ ತಗೊಂಡು ಈಗಾಗಲೇ ನಾವು 3-4 ಸಭೆ ಮಾಡಿದ್ದೀವಿ, ಅರಣ್ಯ ಸಚಿವರ ಜೊತೆಯಲ್ಲೂ ಸಭೆ ಮಾಡಿದ್ದೀವಿ. ಈಗ ಸುಮಾರು 3,000 ಹೆಕ್ಟೇರ್ ಅಂದ್ರೆ ಹತ್ರ ಹತ್ರ 8,000, 7,500-8,000 ಎಕರೆ ಭೂಮಿ ಈಗ ಜಾಯಿಂಟ್ ಸರ್ವೆ ಮಾಡೋದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಗೂ ಪ್ರತ್ಯೇಕವಾಗಿ ನಾವು ಕಂದಾಯ ಸಚಿವರಿಗೆ ವಿನಂತಿ ಮಾಡಿಕೊಂಡು ಹೆಚ್ಚುವರಿ ಸರ್ವೇಯರ್ಸ್ ಕೊಡಬೇಕು ಅಂತ ಕೇಳಿದೀವಿ. ಅವರು ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಪ್ರಕ್ರಿಯೆ ಅವರು ಕಂದಾಯ ಇಲಾಖೆಯವರು ಮತ್ತು ಅರಣ್ಯ ಇಲಾಖೆಯವರು ಜಂಟಿ ಸರ್ವೆ ಮಾಡಿ ಇವೆಲ್ಲ ವರದಿಗಳನ್ನು ಅರಣ್ಯ ಇಲಾಖೆಗೆ ಕೊಟ್ಟು ಅಲ್ಲಿಂದ ನಾವು ಸುಪ್ರೀಂ ಕೋರ್ಟ್ಗೆ ಇಂಟ್ರೀಮ್ ಅಪ್ಲಿಕೇಶನ್ ಹಾಕೊಂಡು ಸುಪ್ರೀಂ ಕೋರ್ಟಲ್ಲಿ ಇದನ್ನ ಕೈ ಬಿಡಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ಎಷ್ಟು ದಿವಸ ಆಗುತ್ತೆ ಪ್ರಕ್ರಿಯೆ ಗೊತ್ತಿಲ್ಲ. ಇಲ್ಲ ಅಂದಿದ್ರೆ ನಾವು ಅದನ್ನ ಬೇಗ ಇವತ್ತು ಈ ಏನು ಹಸ್ತಾಂತರ ಏನು ನಮ್ಮ APMCಗೆ ಇದನ್ನ ಪಡ್ಕೊಳ್ತಕ್ಕಂಥ ಕೆಲಸ ಮಾಡಿ ಅಲ್ಲಿಗೆ ಸ್ಥಳಾಂತರ ಮಾಡೋ ಪ್ರಕ್ರಿಯೆಗಳು ಮತ್ತು ಅದಕ್ಕೆ ಅನುದಾನ ಒದಗಿಸ್ಕೊಡುವಂಥದ್ರ ಕಡೆ ಗಮನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಆದ್ರೆ ಈ ತರ ಸಮಸ್ಯೆ ಆಗಿದ್ರಿಂದ ಆಗಿದೆ. ಸುಮಾರು 24 ಕೆರೆ ನಮ್ಮ ತಾಲೂಕಿನಲ್ಲಿ ಆಗಿದೆ. ಏನು ಜಿಲ್ಲಾ ಏನು ಮೈನರ್ ಇರಿಗೇಷನ್ ಕೆರೆ ಒಂದು 4-5 ಆಗಿದೆ, ಜಿಲ್ಲಾ ಪಂಚಾಯತಿ ಕೆರೆಗಳಾಗಿದ್ದಾವೆ. ಚಿನ್ಸಂದ್ರ ಕೆರೆನ ಎತ್ತಿನೊಳೆ ಯೋಜನೆಯಲ್ಲಿ ಅಲ್ಲಿ ತಂದು ನೀರು ಬಿಟ್ಟು ಅಲ್ಲಿಂದ ಬೇರೆ ಕಡೆ ಕೊಡುವಂಥದ್ದಕ್ಕೆ ನಿಗದಿಯಾಗಿತ್ತು, ಅದು ಕೂಡ ಡೀಮ್ಡ್ ಫಾರೆಸ್ಟ್ ಅಲ್ಲಿ ಸೇರಿಸಿ. ತಳಗವಾರ ಕೆರೆ ಸರ್ವೆ ನಂಬರ್ 15 ಭಾಗಶಃ 2 ನಂಬರ್ ಇದೆ, ಅದು ಕೂಡ ಡೀಮ್ಡ್ ಫಾರೆಸ್ಟ್. ಈ ರೀತಿ ಬೇಜವಾಬ್ದಾರಿಯಿಂದ ಯಾವುದೇ ರೀತಿ ಇದಕ್ಕೆ ಗಮನ ಕೊಡದೇ ಇರೋದ್ರಿಂದ ಈ ರೀತಿ ಎಡವಟ್ಟಾಗಿದೆ. ಈಗ ಅದರಿಂದ ಹೊರಗೆ ಬರುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಅದರಿಂದ ಇಷ್ಟೆಲ್ಲ ಈಗ ಸುಮಾರು 4.5 ಈಗ 5 ತಿಂಗಳಾಗತ್ತೆ ಇನ್ನು ಕೆಲವೇ ದಿನಗಳಿಗೆ. ಈ 5 ತಿಂಗಳಲ್ಲಿ ಇಷ್ಟೆಲ್ಲ ನಾವು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಇನ್ನ ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಬಹಳಷ್ಟು ಇದಕ್ಕೆ ಜಮೀನು ಕೂಡ ಮಂಜೂರು ಮಾಡಿಸ್ತಾ ಇದ್ದೀವಿ. ಅದರಿಂದ ಬರ್ತಕ್ಕಂಥ ದಿನಗಳಲ್ಲಿ ಬಹಳಷ್ಟು ಬದಲಾವಣೆಗಳು ನಮ್ದು ನಗರದಲ್ಲಿ ಇರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ತರುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದನ್ನ ಪ್ರಾರಂಭ ಮಾಡಬೇಕು ಅಂತ ಮಾಡಿದ್ದು. ನಂತರ 94ರಲ್ಲಿ ಚುನಾವಣೆಯಲ್ಲಿ ಏರ್ಪೇರಾದ ನಂತರ ಈ ಒಂದು IDSMT ಮಳಿಗೆ ಗೊಂದಲದಲ್ಲಿ ಸಿಕ್ಕಾಕೊಂಡು ಸಮಸ್ಯೆ ಆಗಿತ್ತು. ನಂತರ 2004ರಲ್ಲಿ ನಾನು ಪ್ರಥಮ ಬಾರಿ ಶಾಸಕನಾಗುವಂಥ ಸಂದರ್ಭದಲ್ಲಿ ಆಜಾದ್ ಚೌಕಲ್ಲಿ ನಾನು ಭಾಷಣ ಮಾಡಿದ್ದೆ, ಇದನ್ನು ಜನರ ಉಪಯೋಗಕ್ಕೆ ಮಾಡಿಕೊಡ್ತೀನಿ ಅಂತೇಳಿ. ಅದೇ ರೀತಿ ಹಲವಾರು ಪ್ರಯತ್ನಗಳನ್ನು ಮಾಡಿ ಮುನ್ಸಿಪಾಲ್ಟಿ ಮುನ್ಸಿಪಾಲಿಟಿಗೆ ವಶಕ್ಕೆ ಪಡಿತಕ್ಕಂಥ ಕೆಲಸ ಮಾಡಿದ್ವಿ. ಬಹುಶಃ ನಾವು ತಡ ಮಾಡಿದ್ದಿದ್ರೆ ಇಡೀ ಈ ಒಂದು ಏನು IDSMT ವಾಣಿಜ್ಯ ಮಳಿಗೆ ಇದೆ, ಅದನ್ನ ನೆಲಸಮ ಮಾಡುವಂಥ ಪರಿಸ್ಥಿತಿ ಇತ್ತು. ಎಲ್ಲ ರೀತಿ ಇಲ್ಲಿ ಅಕ್ರಮ ಚಟುವಟಿಕೆಗಳು, ನಾನಾ ರೀತಿಯಾಗಿ ಸಮಸ್ಯೆಗಳು, ಕಳ್ತನಗಳು ಎಲ್ಲ ರೀತಿ ನಡೀತಾ ಇತ್ತು. ಅದನ್ನು ಮತ್ತೆ ನಾವು ಸುಮಾರು 89 ಲಕ್ಷ ಖರ್ಚು ಮಾಡಿ ಅದನ್ನ ಒಂದು ದುರಸ್ತಿ ಕೆಲಸ ಮಾಡಿ ಸಾರ್ವಜನಿಕರ ಬಳಕೆ ಕೊಟ್ಟಿದ್ವಿ. ಶೌಚಾಲಯ ವ್ಯವಸ್ಥೆ ಮಾಡಿದ್ವಿ. ನಂತರ ಇಲ್ಲಿ ತರಕಾರಿ ವ್ಯಾಪಾರಸ್ಥರು ಹಿಂದೆ ಈ ಮಾರುಕಟ್ಟೆ ಪ್ರಾರಂಭ ಮಾಡೋದಕ್ಕೆ ಮುಂಚಿತವಾಗಿ ಇದ್ರು ಅಂತ ಹೇಳಿ ಅವ್ರಿಗಾಗಿ ಪ್ರತ್ಯೇಕವಾಗಿ ಅಂಗಡಿ ಮಾಡಿಕೊಟ್ವಿ. ಆದರೆ ಈಗ ಸುಮಾರು 12 ವರ್ಷ 13 ವರ್ಷ ಕಳೆದು ನೋಡಿದ್ರೆ ಪರಿಸ್ಥಿತಿ ನಾವು ಏನು ಅನ್ಕೊಂಡಿದ್ವಿ ಆ ರೀತಿ ಇಲ್ಲ. ಇವತ್ತು ಬಹಳಷ್ಟು ಬದಲಾವಣೆಗಳು ಆಗೋಗಿದ್ದಾವೆ. ತರಕಾರಿ ವ್ಯಾಪಾರಸ್ಥರು ಯಾರು ತರಕಾರಿ ವ್ಯಾಪಾರ ಮಾಡ್ತಾ ಇಲ್ಲ, ಅಲ್ಲಿ ಎಲ್ಲ ಕೈವು ಬದಲಾಗಿರ್ತಕ್ಕಂಥದ್ದಿದೆ ಮತ್ತು ಬಹಳಷ್ಟು ಇಲ್ಲಿ ಅವ್ಯವಸ್ಥೆಗಳಾಗಿದ್ದಾವೆ. ನಾವು ಬಹಳ ದಿವಸಗಳಿಂದ ಫುಟ್ಪಾತ್ ವ್ಯಾಪಾರ ಮಾಡೋಂಥವ್ರಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತು. ನಾನು ಚುನಾವಣೆ ಗೆದ್ದ ತಕ್ಷಣವೇ ಇದಕ್ಕೆ ಏನೇನೋ ಪ್ರಯತ್ನಗಳನ್ನು ಮಾಡಿದ್ವಿ, ಬಹಳಷ್ಟು ವಿನ್ಯಾಸಗಳನ್ನು ಮಾಡಿಸಿದೆ. ಲೈಬ್ರರಿ ಹಿಂದ್ಗಡೆ ಜಾಗ ಸೂಕ್ತ ಅಂತೇಳಿ ಅಲ್ಲಿ ಬಹುಮಾಡಿ ಕಟ್ಟಡ ಕಟ್ಟಬೇಕು ಅಂತ ಅಂದ್ಕೊಂಡ್ವಿ. ಆದರೆ ಬಹಳಷ್ಟು ಜನ ವಿನ್ಯಾಸಗಾರರು ಕೂಡ ಹೇಳಿದ್ರು, ಮೊದಲನೇ ಅಂತಸ್ತು ಎರಡನೇ ಅಂತಸ್ತಿಗೆ ಜನ ಹೋಗೋದಿಲ್ಲ, ವ್ಯಾಪಾರ ಆಗೋದಿಲ್ಲ ಅಂತಕ್ಕಂಥದ್ದು. ಈಗ ನನಗೆ ಒಳಿತು, ಇಲ್ಲೇ ಯಾಕೆ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಮನಸ್ಸಿಗೆ ಬಂತು. ಯಾಕಂದ್ರೆ ಎಲ್ಲರೂ ಬಹುತೇಕ 60-70%ಕ್ಕಿಂತ ಹೆಚ್ಚು ಜನ ಇಲ್ಲೇ ವ್ಯಾಪಾರ ಮಾಡ್ತಾ ಇದ್ದಾರೆ. ಇಲ್ಲೇ ಮೇಲ್ಗಡೆ ಇದಕ್ಕೊಂದು ವ್ಯವಸ್ಥೆ ಮಾಡಿದ್ರೆ ಹೆಂಗೆ ಅಂತಕ್ಕಂಥದ್ದು ಆಲೋಚನೆ ಇತ್ತು. ಈಗ ಇಲ್ಲಿ ಬಂದು ಪರಿಸ್ಥಿತಿ ನೋಡಿದ್ಮೇಲೆ ಇದು ಒಂದು ರೀತಿ ಇದಕ್ಕೆ ಬೇರೆನೇ ಒಂದು ಆಲೋಚನೆ ಮಾಡೋಣ ಅಂತಕ್ಕಂಥದ್ದು ಇದೆ. ನೋಡೋಣ, ಇದಕ್ಕೆ ನಾನು ಆರ್ಕಿಟೆಕ್ಟ್ಸ್ನ ಕಳಿಸ್ಕೊಟ್ಟು ಇದು ಮೊದಲನೇ ಅಂತಸ್ತಲ್ಲಿ ಇವರೆಲ್ರಿಗೂ ವ್ಯವಸ್ಥೆ ಮಾಡಿಕೊಟ್ರೆ ಹೆಂಗೆ ಅಂತಕ್ಕಂಥದ್ದು, ಯಾವ ರೀತಿ ಎಷ್ಟು ಜನಕ್ಕೆ ವ್ಯವಸ್ಥೆ ಮಾಡ್ಬೋದು ಅಂತಕ್ಕಂಥದ್ದು ಒಂದು ಪರಿಶೀಲನೆ ಮಾಡೋದು. ಈಗ ಇರ್ತಕ್ಕಂಥ ಜಾಗದಲ್ಲಿ ಎಷ್ಟು ಜನ, ಈಗ ಎಲ್ಲ ಬಹಳಷ್ಟು ಜನ ಅಂಗಡಿ ತಗೊಂಡು ಹೊರಗಡೆ ಬಂದು ವ್ಯಾಪಾರ ಮಾಡ್ತಾ ಇದ್ದಾರೆ. ಇಲ್ಲಿ ಏನಾದರೂ ಯಾವ ಥರ ಮಾಡ್ಲಿಕ್ಕೆ ಏನಾದರೂ ಮಾಡ್ಲಿಕ್ಕೆ ಅವಕಾಶ ಇದೆಯಾ ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡೋಣ. ಒಟ್ಟಿನಲ್ಲಿ ಇಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ತರಬೇಕು ಅಂತಕ್ಕಂಥ ಉದ್ದೇಶ ಇದೆ. ಈಗ ಇಲ್ಲಿರ್ತಕ್ಕಂಥವ್ರು ಬಹಳಷ್ಟು ಜನ ಬಡವರು ಇಲ್ಲಿ ವ್ಯಾಪಾರ ಮಾಡುವಂಥವ್ರು ಇದ್ದಾರೆ.
ಯಾವ ರೀತಿ ಅವ್ರಿಗೆ ನಾವು ಇಲ್ಲಿ ಸೌಲಭ್ಯ ಕಲ್ಪಿಸ್ಕೊಡ್ಬೋದು ಅಂತಕ್ಕಂಥದ್ದು ನಿಟ್ಟಿನಲ್ಲಿ ನಾವು ಗಮನ ಹರಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ 1ನೇ ತಾರೀಕು ನಾವು ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಬೇಕು ಅಂತಕ್ಕಂಥದ್ದನ್ನು ಘೋಷಣೆ ಮಾಡ್ತಾ ಇದ್ದೀವಿ. ಈಗಾಗಲೇ 3 ತಿಂಗಳಿಂದ ಹಲವಾರು ಪ್ರಯತ್ನಗಳಾಗಿದ್ದಾವೆ. ಆ ನಿಟ್ಟಿನಲ್ಲಿ ನಮ್ಮ ನಗರಸಭೆಯ ಆಯುಕ್ತರು ಮತ್ತು ಸಿಬ್ಬಂದಿ ವರ್ಗದವರು ಬಹಳಷ್ಟು ಜನರಲ್ಲಿ ತಿಳುವಳಿಕೆ ಮೂಡಿಸುವಂಥ ಕೆಲಸ ಮಾಡಿದ್ದಾರೆ. ಆದರೂ ಘೋಷಣೆ ಆಗದೆ ಇರೋದ್ರಿಂದ ಇನ್ನ ಕೆಲವರು ಪ್ಲಾಸ್ಟಿಕ್ ಬಳಕೆ ಮಾಡುವಂಥದ್ದನ್ನು ಇನ್ನ ಪ್ರಯತ್ನ ಮಾಡ್ತಾನೆ ಇದ್ದಾರೆ ಮತ್ತು ಉಪಯೋಗಿಸ್ತಾ ಇದ್ದಾರೆ. ಈಗ ಅದಕ್ಕೆ ನಾವು ಇವತ್ತು ಇಡೀ ಜಿಲ್ಲೆಯಲ್ಲಿ ಸಾರ್ವಜನಿಕರಿಗೆ ತಿಳಿ ಹೇಳ್ತಕ್ಕಂಥ ಮಾಹಿತಿಯನ್ನು ಒದಗಿಸ್ಕೊಡ್ತಕ್ಕಂಥ ಪ್ಲಾಸ್ಟಿಕ್ ಬಳಕೆ ನಿಷೇಧ ಮಾಡಬೇಕು, ಪ್ಲಾಸ್ಟಿಕ್ ಬಳಕೆಯನ್ನು ತಾವು ಕೈ ಬಿಡಬೇಕು ಅಂತಕ್ಕಂಥ ಉದ್ದೇಶದಿಂದ ಒಂದು ಸಣ್ಣ ಸಣ್ಣ ಡಾಕ್ಯುಮೆಂಟ್ರಿ ಥರ ಅವರಿಗೆ ತಿಳುವಳಿಕೆ ಮೂಡಿಸುವಂಥ ಒಂದು ಪ್ರಯತ್ನ ಮಾಡೋದಕ್ಕೆ ಅದರದ್ದು ರೆಕಾರ್ಡಿಂಗ್ ಇತ್ತು. ಅವರು ಕೂಡ ಇವತ್ತು ಬಂದಿದ್ದಾರೆ. ಅವರು ಕೆಲವು ಇದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಆದರೆ ಮೂಲ ಉದ್ದೇಶ ಇದ್ದಿದ್ದು IDSMT ಕಾಂಪ್ಲೆಕ್ಸ್ಗೆ ಭೇಟಿ ಕೊಡಬೇಕು, ವಸ್ತುಸ್ಥಿತಿಯನ್ನು ನೋಡಿಕೊಂಡು ಇದು ಏನಿಲ್ಲಿ ಮುಂದೆ ಆಗಬೇಕಾಗಿರ್ತಕ್ಕಂಥದ್ದನ್ನು ಯಾವ ರೀತಿ ಬದಲಾವಣೆಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಇವತ್ತು ಮುಂದೆ ನಾನು ಅದ್ರ ಬಗ್ಗೆ ವಿನ್ಯಾಸಗಾರರನ್ನ ಕಳಿಸಿ ಎಲ್ಲ ರೀತಿ ಎಷ್ಟು ಜಾಗ ಲಭ್ಯ ಇದೆ, ಯಾವ ರೀತಿ ಇದಕ್ಕೆ ವ್ಯವಸ್ಥೆ ಸರಿ ಮಾಡ್ಬೋದು ಅಂತಕ್ಕಂಥದ್ರ ಬಗ್ಗೆ ಅವರೆಲ್ಲ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಂಡು ಮುಂದೆ ಏನು ಮಾಡ್ಬೋದು ಅಂತಕ್ಕಂಥ ಸ್ಪಷ್ಟವಾದಂಥ ತೀರ್ಮಾನ ಮಾಡ್ತೀವಿ.